ಬರ್ತಿ ಕೈಯ ಮೂಟ ಮೈಯ ಮೂಟ ನಿಜದಾಡ ಜಾತಿನ.
ಬರತಿ ಕಯ ಮೋಟ ಬರತಿ ಮಯ ಮೋಟ, ಆ ಬರತಿ ಕಯ ಮೋಟ ಮಯ ಮೋಟ ನಿಂದಂತಾಡ ಜಾತಿನ.
ಬರ್ತಿ ಕೈಯ ಮೂಟ ಬರ್ತಿ ಮಯ ಮೂಟ ಬರ್ತಿ ಕೈಯ ಮೂಟ ಮೈಯ ಮೂಟ ನಿಂದಂತ ಆಡ ಜಾತಿನ.
ಬರತಿ ಕಯ ಮೋಟ ಬರತಿ ಮಯ ಮೋಟ, ಬರತಿ ಕಯ ಮೋಟ ಮಯ ಮೋಟ ನಿಂದಂತಾಡ ಜಾತಿನ.
ನಿನ್ನ ಮಣಿಯಾಗ ದಾಲ್ ಹೋಗೋ ಬಂಗಾರದಂತ ಹೆಂಡತಿ, ನಿನ್ನ ಮಣಿಯಾಗ ದಾಲ್ ಹೋಗೋ ಬಂಗಾರದಂತ ಹೆಂಡತಿ. ಆಕಿ ಹಿಂಬಾಲೆ ಆಕಿ ಜೋಡಿಲೆ, ಆಕಿ ಹಿಂಬಾಲೆ ಬಾಳೆ ಮಾಡೋ ನಂದ ಕೋವನ ಶಾಂತಿ.
ಆ ನಿನ್ನ ಮನೆಯಾಗ ಹೋಗ ಬಂಗಾರದಂತ ಹೆಂಡತಿ, ನಿನ್ನ ಮನೆಯಾಗ ಹೋಗ ಬಂಗಾರದಂತ ಹೆಂಡತಿ. ಆಕಿ ಹಿಂಬಾಲ ಆಕಿ ಜೋಡಿಲೆ, ಆಕಿ ಹಿಂಬಾಲ ಬಾಳೆ ಮಾಡೋ ನಂದ ಕೋವನ ಕೆಂತೀನ.
ಆಕಿ ಹಿಂಬಾಲೆ ಆಕಿ ಜೋಡಿಲೆ, ಆಕಿ ಹಿಂಬಾಲೆ ಬಾಳೆ ಮಾಡೋ ನಂದ ಕೋವನ ಭ್ರಾಂತಿನ.
ಆಕಿ ಹಿಂಬಾಲ ಆಕಿ ಹಿಂಬಾಲಿ, ಆಕಿ ಹಿಂಬಾಲೆ ಬಾಳೆ ಮಾಡೋ ನನಗ್ಯಾಕೋವನ ಚಿಂತೀನ.
ನೀನು ದಾರಿ ಕಟ್ಟಿ ಕೆಳತಿ ಗಬರು ಅಬ್ರುದಿಂದ ಬೀಡೋ ದಾರಿ.
ಬಿಡುದಿಲ್ಲ.
ನೀನು ದಾರಿ ಕಟ್ಟಿ ಕೆಳತಿ ಗಬರು ಅಬ್ರುದಿಂದ ಬೀಡೋ ದಾರಿ. ರಾಮದುರ್ಗ ತಾಲೂಕ ಜಿಲ್ಲಾ ಬೆಳಗಾವ, ರಾಮದುರ್ಗ ತಾಲೂಕ ಜೈಲಿನಾಗ ಅಪ್ಪು ಬಿಟ್ಟಿನೋ ಬೇಡಿನ.
ಆ ನೀನು ದಾರಿ ಕಟ್ಟಿ ಕೆಳತಿ ಗಬರು ಅಬರುದಿಂದ ಬಿಡು ದಾರಿ. ನೀನು ದಾರಿ ಕಟ್ಟಿ ಕೆಳತಿ ಗಬರು ದಿಂದ ಬೀಳೋ ದಾರಿ. ರಾಮದುರ್ಗ ತಾಲೂಕ ಜಿಲ್ಲಾ ಬೆಳಗಾವ, ಆ ರಾಮದುರ್ಗ ತಾಲೂಕ ಜೈಲಿನಾಗ ಹಾಕಿದ ಬಿಟ್ಟೇನೋ ಬೇಡಿ.
ರಾಮದುರ್ಗ ತಾಲೂಕ ಜಿಲ್ಲಾ ಬೆಳಗಾವ, ರಾಮದುರ್ಗ ತಾಲೂಕ ಜೈಲಿನಾಗ ಆಕಸ ಬಿಟ್ಟಿನೋ ಬೇಡಿ ತಗ.
ರಾಮದುರ್ಗ ತಾಲೂಕ ಜಿಲ್ಲಾ ಬೆಳಗಾವ, ಆ ರಾಮದುರ್ಗ ತಾಲೂಕ ಜೈಲಿನಾಗ ಹಾಕಿಸ ಬಿಟ್ಟೇನೋ ಬೇಡಿ.
ಏನು ಸಂಘ, ನಾನು ಗಂಡಳ ಬಾಲ್ ಅಂದ್ರು ನನ್ನ ದಾರಿ ಕಟ್ಟಿ ಈ ತರ ನೀ ಕಾಡಿದ್ರ ನೋಡಿಲಿ ಸಂಘ.
ಹಾ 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 ಹಾ
ರಾಮದುರ್ಗ ತಾಲೂಕ ಜಿಲ್ಲಾ ಬೆಳಗಾವ, ರಾಮದುರ್ಗ ತಾಲೂಕಿನ ಬೇಡ ಬೇಡ ಕೈ ಬಿಟ್ಟಿನಿ ಸಂಘ, ಸುಮ್ಮನೆ ದಾರಿ ಬಿಡು ಅಂತ ನಾವು.
ಹಾ ಏನೇ ಗಂಗಾ, ಬೇಡಿ ಕಟ್ಟಿಸ್ಲಂಜುದಿಲ್ಲ, ಪಾಸಿ ಹಾಕಿರಂಜುದಿಲ್ಲ.
ಹಾ ಹಾ ಹಾ
ಗಂಗಾ, ನಿನ್ನ ಬಿಟ್ಟು ಹೋದ್ರ ನಾ ಮೇಲಿನ ಮನಿ ಸಂಖ್ಯಾನ ಅಲ್ಲ.
ಹೌದ್ರಿ ಸಂಘ, ಚಂದ ಹೇಳ್ತಾರ ರೀ.
ಗಂಗಾ ಮತ್ತಾರ ಹೇಳ್ತೀನಿ ಕೇಳ.
ಹುಡುಗಿ ಚಿಂತಾಕ ತಂದೆ ದಿನ ಮಾಡಿಗತನ, ಹುಡುಗಿ ಮುಟ್ಟಾತ ಬಂದೆ ದಿನ ಮಾಡಿಗತನ, ಹುಡುಗಿ
ಹುಡುಗಿ ಮನಸ್ಸೋತ ಬಂದಿದ್ದೇನ ಮಾಡ್ಗೆತನ ಗಂಗಾ ಮನಸೋತ ಬಂದಿದೆ.
ಹುಡುಗಿ ಮನಸೋತ ಬಂದೆ ದಿನ ಮಾಡಿಗತನ, ಹುಡುಗಿ ಮನಸೋತ ಬಂದೆ ದಿನ ಮಾಡಿಗತನ, ಆ ಮಾಡಿಗತನ ಹುಡುಗ ನೋಡುವ ಚೆನ್ನ ಮಾಡಿಗತನ,
ನಾವು ಹುಡುಗ ನೋಡುವ ಚೆನ್ನ ಹುಡುಗಿ ಮನಸ್ಸೋತ ಬಂದಿದ್ದೇನ ಮಾಡ್ಗೆತನ ಗಂಗಾ ಮನಸೋತ ಬಂದ
ಹುಡುಗಿ ಮನಸೋತ ಬಂದೆ ದಿನ ಮಾಡಿಗತನ, ಹುಡುಗಿ ಚಿಂತ ಹಾಕ ತಂದೆ ದಿನ ನೋಡಿ ಇಟ್ಕೋಲ, ಹುಡುಗಿ ಚಿಂತ ಹಾಕ ತಂದೆ ದಿನ ನೋಡಿ ಇಟ್ಕೋಲ,
ನೋಡಿ ಕೋಲ.
ಹೌದ್ರಿ ಸಂಘ, ಚಂದ ಹೇಳ್ತಾರ ರೀ.
ಹುಡುಗಿ ಚಿಂತ ಹಾಕ ತಂದೆ ದಿನ ನೋಡಿ ಇಟ್ಕೋಲ, ಹುಡುಗಿ ಚಿಂತ ಹಾಕ ತಂದೆ ದಿನ ನೋಡಿ ಇಟ್ಕೋಲ.
ಚಂದ ಹೇಳ್ತಾರ ರೀ.
ನೋಡಿ ಇಟ್ಕೋಳ ಇದು ಮುತ್ತನಿಗೆ ಒಂಚಲ.
ಹಾ ಹಾ ಸಂಘ ಚಂದ ಹೇಳ್ತಾರ ರೀ.
ನೋಡಿ ಇಟ್ಕೋಳ ಇದು ಮುತ್ತನಿಗೆ ಒಂಚಲ.
ಏ ನೋಡಿ ಇಟ್ಕೊಳ, ಇದು ಮುತ್ತಿನ ಗೊಂಚಲ.
ಹಾ
ಸೋತ ಬಂದಿದಿನ ಮಾಡಿಗತನ ಹುಡುಗಿ ಮನ್ಸೋತ ಬಂದಿದಿನ ಮಾಡಿಗತನ.
ಹುಡುಗಿ ಮನಸೋತ ಬಂದಿದ್ದೇನ ಮಾಡ್ಗೆತನ, ಗಂಗಾ ಮನಸೋತ ಬಂದಿದ್ದೇನ.
ಓ
ಎಲೇ ಗಂಗಾ, ನಾ ಹೇಳ್ತೀನಿ ಅಂತೇನ?
ಹಾ ಹಾ ಸಂಘ ನಾನು ತಿಂದಲಾತಿ ಹೇಳಂತಾರ ರೀ.
ಎಲೇ ಗಂಗಾ,
ಹಾ
ಎಲೇ ಗಂಗಾ, ಮನ್ಸೋತ್ ಬಂದಿದ್ರು ಮಾಡ್ಗೆತ್ತನ ಹುಡುಗಿ.
ಹೌದ್ರಿ?
ಇದು ಅಲ್ದ ಚಿಂತಕ್ ತಂದಿದ್ ನೋಡಿಟ್ಕೋ ಗಂಗಾ, ಒಳ್ಳೆ ಅಣಿಬೇಡ, ಒಂದು ಸಲ ನಾನು ಕರ್ಕೋ.
ಹಾ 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 ಅಯ್ಯಯ್ಯಪ್ಪ, ಚಿಂತಾಕ ತಂದಿರಿ ನಾನು ಸಂಬಂಧ ಎಟ್ಟು ಕೊಟ್ಟು ಮಾಡ್ತೀರಿ?
ಹೌದು, ನಿನ್ನ ಸಂಬಂಧ ಹತ್ತು ಲಕ್ಷ ವಜ್ರದ ವಜ್ರದ ಗಂಗಾ, ವಜ್ರದ
ಸಗ ಹೇಳ್ತೀರಿ ಕೇಳಲ್ಲ. ಆ ಹಾ ಹಾ ಸಗ ಹೇಳ್ತೀರಿ ಕೇಳು.
ಗಂಗಾ ಹೇಳ್ತಂಗಾಗ.
ಆ ಹೇಳ್ಬೇಡ ಹೋಗೋ ನಿನ್ನ ದೊಡ್ಡ ಸ್ಥಾನ, ಹೇಳ್ಬೇಡ ಸಂಗ್ಯಾ ನಿನ್ನ ದೊಡ್ಡ ಸ್ಥಾನ, ಕಂಡ ಬಂದಿನ ಯಾವ ದೇವಸ್ಥಾನ ಸತ್ತ ಹೋಗಿ ಅನ್ನ ದಸಮುಖ ರಾವಣ.
ಆ ಹೇಳ್ಬೇಡ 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 ಹುಡುಗ ನಿನ್ನ ದೊಡ್ಡ ಸ್ಥಾನ, ಹೇಳ್ಬೇಡ ಹುಡುಗ ನಿನ್ನ ದೊಡ್ಡ ಸ್ಥಾನ, ಕಂಡ ಭಜನೆ ಯಾವ ದೇವಸ್ಥಾನ ಸತ್ತ ಹೋಗ್ಯಾನ ದಶಮುಖ ರಾವಣ.
ಹೇಳ್ಬೇಡ ಹುಡುಗ ನಿನ್ನ ದೊಡ್ಡ ಸ್ಥಾನ, ಹೇಳ್ಬೇಡ ಸಂಘ ನಿನ್ನ ದೊಡ್ಡ ಸ್ಥಾನ, ಕಂಡ ಬಂದಿನ ಯಾವ ದೇವಸ್ಥಾನ ಸತ್ತ ಹೋಗಿ ಅನ್ನ ದಸಮುಖ ರಾವಣ.
ಆ ಹೇಳ್ಬೇಡ ಹುಡುಗ ನಿನ್ನ ದೊಡ್ಡ ಸ್ಥಾನ, ಹೇಳ್ಬೇಡ ಹುಡುಗ ನಿನ್ನ ದೊಡ್ಡ ಸ್ಥಾನ, ಕಂಡ ಬಂದನೆ ಯಾವ ದೇವಸ್ಥಾನ ಸತ್ತ ಹೋಗ್ಯಾನ ದಶಮುಖ ರಾವಣ.
ಅಂಗಿ ಕೇಸ ಜಾಡತಿರೋ ಕಂಡ ನನ್ನ, ಅಂಗಿ ಕೇಸ ಜಾಡತಿರೋ ಕಂಡ ನನ್ನ, ಮರೆತಾವರಣ್ಣ ಬೇಕು ರೂಪಾಯನ ಕಲಿ ನಿನ್ನ ಕೈ ಬಡ್ದಾರ
ಆ ಅಂಗಿಕೇಶ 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 ಜಾಡತೆಯೋ ಕಂಡಾನನ, ಅಂಗಿಕೇಶ ಜಾಡತೆಯೋ ಕಂಡಾನನ, ಅರದವರನ ಬೇಕೋ ರೂಪಾಯನ ಕಾಯ ಸುಣ್ಣ ಕಾಯಿ ಬಜತಾವೋ ಜನಪನ.
ಅಂಗಿ ಕೇಸ ಜಾಡುತ್ತೀಯೋ ಕಂಡ ನನ್ನ, ಅಂಗಿ ಕೇಸ ಜಾಡುತ್ತೀಯೋ ಕಂಡ ನನ್ನ, ಅರಿತವರನ್ನ ಬೇಕು ರೂಪಾಯನ ಕಾಯಿ ಸುಣ್ಣಕಾಯಿ ಬಡದಾಡ್ತಾವು ಚೆನ್ನಪ್ಪನ.
ಅಂಗಿಕೇಶ ಜಾಡತೆಯೋ ಕಂಡಾನನ, ಅಂಗಿಕೇಶ ಜಾಡತೆಯೋ ಕಂಡಾನನ, ಅರದವರನ್ನ ಬೇಕೋ ರೂಪಾಯನ ಕಾಯ ಸುಣ್ಣ ಕಾಯಿ ಬಜತಾವೋ ಜನಪನ.
ಏನು ಸಂಘ ಹೇಳಬೇಡ ದೊಡ್ಡತನ, ಕಂಡ ಬಂದಿನ ಯಾವ ದೇವಸ್ಥಾನ.
ಹಾ ಹಾ
ಅಂಗಿ ಕಿಶ ಜಾಡ್ತೀವ್ ಕಂಡ ನನ್ನ, ಅರಿದವರನ್ನ ಬೇಕು ರೂಪಾಯಿನ, ಇಲ್ಲದ ಬಿಡುವಾರ ನನ್ನ ಮುಂದೆ ಹೇಳ್ಬೇಡ.
ಹಾ ಆಹಾ ಹಾ
ಸಂಗ್ಯಾ ಮದಿ ಇದ್ದು ಮಳೆ ಮಾಡುವಂತ ನಾವು.
ಏನೇ ಗಂಗಾ, ಇಷ್ಟೊತ್ತಾಗ ಹೇಳಿದ್ದೆ ನೀನು ಬಡಿವಾರ ಅನ್ಸತ್ತೇನೆ ಗಂಗಾ?
ಹಾ ಹಾ
ಮತ್ತಾರ ಹೇಳ್ತೀನಿ ಕೇಳ.
ಸಂಘ ಹೇಳ್ತಾರ ರೀ.
ಚಿಕ್ಕ ಪ್ರಾಯ ಬಂದ ಚಿಕ್ಕ ಪ್ರಾಯ ಬಂದ ಚಿಕ್ಕ ಪ್ರಾಯ ಬಂದ ಮನಗತ್ತಿ ಮನದಾಗ ಎನ್ನ ಮರಜಿ ಮುರಿದಾದಮೆ ಕರ್ಕೋರ.
ಹೌದ್ರಿ ಸಂಘ ಚಂದ ಹೇಳ್ತಾರೆ.
ಚಿಕ್ಕ ಪ್ರಾಯ ಬಂದ ಚಿಕ್ಕ ಪ್ರಾಯ ಬಂದ ಚಿಕ್ಕ ಪ್ರಾಯ ಬಂದ ಮನಗತ್ತಿ ನಮ್ಮ ಮನದಾಗ ಎನ್ನ ಮರಜಿ ಮುರಿದಾದಮೆ ಕರ್ಕೋರ. ನೀ ಅಲ್ಲಾದಿಯ ಸುಂದರನ,
ಆಹಾ
ನೀ ಅಲ್ಲಾದಿಯ ಸುಂದರನ, ಸಿರಿ ಊಟ ನಡಿ ತಿನ್ನವನ ತರಾನ, ಸಿರಿ ಊಟ ಹೊಸ ತೊದ ನಡಿ ಬಂಗಾರ ಜರ, ಹುಟ್ಟ ತೊಡಲಡಿ ಬಂಗಾರ ಜಡಾನ. ಹುಟ್ಟ ಗುಲಾಬಿ ಹುಟ್ಟ ಗುಲಾಬಿ ಹುಟ್ಟ ಗುಲಾಬಿಯನ್ನೇ ಎಡಕೋ ಎನ್ನ ಮರಜಿ ಮುರಿದಾದಮೇ ಕರ್ಕೋರ. ಹಂಗ ಮಾಲ ನೋಡ ನಡಿ ಸಕೇನ.
ಹಾ
ತನಕ ಮಾಡತಿನ ಜಗೇನ ಸಾಯತನಕ ಸೋಳಂದಾರ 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 ಕಾಯ್ದ ಬರಕೋ ಎನ್ನ ಮರಜಿ ಮುರಿದಾದಮೇ ಕರ್ಕೋರ. ಸೋಳಂದಾರ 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 ಕಾಯ್ದ ಬರಕೋ ಎನ್ನ ಮರಜಿ ಮುರಿದಾದಮೇ ಕರ್ಕೋರ. ಮನೆ ಇರತನ ನೀ ಮಾಡುವಕ್ಕೇನ,
ಹಾ ಹಾ ಮತ್ತ
ಮನೆ ಇರತನ ನೀನು ಮಾಡುವಕ್ಕೇನ,
ಹಾ ಹಾ
ಸಾಯತನಕ ಜಪನ ಮಾಡತಿನ.
ಹಾ ಹಾ ಸಂಗ ಚಂದ ಹೇಳ್ತಾನ ಅದು.
ಸೋಳಂದಾರ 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 ಕಾಯ್ದ ಬರಕೋ ಎನ್ನ ಮರಜಿ ಮುರಿದಾದಮೇ ಕರ್ಕೋರ.
ಹಾ ಹಾ ಸಂಗ ನಾ ಹೇಳ್ತಿದ್ದಿಲ್ಲ ತೇಶ್ ಹೇಳ್ತಲ್ಲ.
ಎಲೇ ಗಂಗಾ, ನಾ ಹೇಳ್ತೀವಿ ಬಂತೇನೆ. ಎಲೇ ಗಂಗಾ, ಸೀರೆ ದೀನವಂತರ ಉಬ್ಸ ತೊಡನಡಿ ಬಂಗಾರ ಜಡ.
ಹಾ ಹೌದ್ರಿ? ಹಾ ಹಾ ಹಾ
ಗಂಗಾ ಇದ್ದ ನೀ ಮನಿ ಇರಿಸ್ತಾನೆಲ್ಲ ನೀನು ಮಾಡೋಕೆ ತುಸ್ಸ ಹುಚ್ಚು ಗುಲಾಬಿ ಎಣ್ಣೆ ಚರ್ಕೋ.
ಯಾಕೆ ಯಾರಿಲ್ಲ? ಹೌದು.
ಗಂಗಾ ನನ್ನ ಮರ್ಜಿ ಮುರಿಬೇಡ, ಒಂದು ಸಲ ಕರ್ಕೋ.
ಹಾ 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 ಸಂಗ ಹಿಂಗಂದಲ್ಲ ಸಂಗ ಹೇಳ್ತಾರೆ ಕೇಳ್ತಾರಾಗು.
ಏನೇ ಹೇಳುವಂತ
ಹಾ ಕರಿಬ್ಯಾಡ ಸಂಗ್ಯಾ ನೀನ ನಮ್ಮವರು ಕಂಡಾರ ಹೋಗೋ ಸುಮ್ಮನ ಸಂಗ್ಯಾ.
ಕರಿಬ್ಯಾಡ ಏ ಕರಿಬ್ಯಾಡ ಕರಿಬ್ಯಾಡ ಆ ಕರಿಬ್ಯಾಡ ಕರಿಬ್ಯಾಡ ಸಂಗಾನನ ನಮ್ಮವರು ಕಣ್ಣಾರ ಹೋಗೋ ಸುಮ್ಮನ ಸಂಗಾನಿನ.
ಕರಿಬ್ಯಾಡ ಸಂಗ್ಯಾ ನೀನ ನಮ್ಮವರು ಕಂಡಾರ ಹೋಗೋ ಸುಮ್ಮನ ಸಂಗ್ಯಾ ನೀನ.
ಕರಿಬ್ಯಾಡ ಸಂಗಾನನ ನಮ್ಮವರು ಕಣ್ಣಾರ ಹೋಗೋ ಸುಮ್ಮನ ಸಂಗಾನಿನ.
ಮರಳಾದ ರೂಪಕ ಅಡಗಿದ ದೀಪಕ
ಮರದ ರೂಪ ಕಾಡಗಿದ ದೀಪಕ,
ಮರಳಾದ ರೂಪಕ ಅಡಗಿದ ದೀಪಕ
ಅಮರದ ರೂಪ ಕಾಡಗಿದ ದೀಪಕ. ಕರಿಬ್ಯಾಡ
ಕರಿಬ್ಯಾಡ ಸಂಗ್ಯಾ ನೀನ ನಮ್ಮವರು ಕಂಡಾರ ಹೋಗೋ ಸುಮ್ಮನ
ಕರಿಬ್ಯಾಡ ಹಾ ಕರಿಬ್ಯಾಡ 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 ಸಂಗಾನನ ನಮ್ಮವರು ಕಣ್ಣಾರ ಹೋಗೋ ಸುಮ್ಮನ ಸಂಗಾನಿನ.
ವೀರ ಪಕ್ಷಿ ಬಸವಂತ ಕಡದ ಕೆರಣಿನ
ಕರ್ದ ಹಾಕ್ಯಾರ ನಿನ್ನ
ವೀರ ಪಕ್ಷಿ ಬಸವಂತ ಕಡದ ಕೆರಣಿನ
ಇರಬತ್ತಿ ಬಸವಂತ ಕರ್ದ ಹಾಕ್ಯಾರ ನಿನ್ನ. ಕರಿಬ್ಯಾಡ
ಕಂಡಾರ ಹೋಗೋ ಸುಮ್ಮನ.
ಆ ಕರಿಬ್ಯಾಡ ಸಂಗಾನನ ನಮ್ಮವರು ಕಣ್ಣಾರ ಹೋಗೋ ಸುಮ್ಮನ ಸಂಗಾನಿನ.
ಏನು ಸಂಘ ಕರಿಬೇಡ ಸಂಜ್ಞನ ಕಂಡಾರ ಹೋಗೋ ಸುಮ್ಮನ, ಮರುಳಾದ ರೂಪಕ ಅಡಗಿದ ದೀಪಕ. ಈ ಸುದ್ದಿ ನನ್ನ ಗಂಡ ಮಾವ ಕೇಳ ನಿನ್ನ ಕಡ್ದು ಗೋಕಾಕ್ ಹೊಳೆ ಮ್ಯಾಗ ಕಾಡ್ಸ್ಯಾರು ಸಂಗ್ಯಾ ಸುಮ್ಮನೆ.
ಏನೇ ಏನೇ ಗಂಗಾ, ಇವತ್ತು ಕಡಿದ್ರು ಚಿಂತಿಲ್ಲ, ಪಡೆದ್ರು ಚಿಂತಿಲ್ಲ, ಕೊಂದ್ರು ಚಿಂತಿಲ್ಲ, ಏನ್ ಬೇಕಾದ್ದು ಮಾಡಿ ಬಿಡ, ಏನು ಬೇಕಾದ್ದು ಮಾಡಿ ಬಿಡುದಿಲ್ಲ ಗಂಗಾ.
ಹಾ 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 ಹೌದು. ಹಾ ಹಾ ಗಟ್ಟಿಯಾಗಿದೆ. ಹಾ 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 ಹಾ
ಇವತ್ತು ನೀನು ಬಿಟ್ರ ಈ ಮೇಲ್ಮಣಿ ಸಂಜ್ಞಾನ ಅಲ್ಲ, ತಿಳಿತಾ?
ಹೌದು.
ಹೌದು ಗಂಗಾ ಮತ್ತಾರ ಹತ್ತಿರ
ಹಾ ಹಾ ಸಂಘ ಚಂದ ಹೇಳ್ತಾರ ರೀ.
ಆ ಗಂಗಾ ಇನ್ ಮ್ಯಾಲ ಜೋಕಿಲ್ ಬಂದ ಹೈ ನಮ್ಮ ಓನಾಗಾನ. ಗಂಗಾ ಇನ್ ಮ್ಯಾಲ ಜೋಕಿಲ್ ಬಂದ ಹೈ ನಮ್ಮ ಓನಾಗಾನ.
ಹಾ ಹಾ ಹಂಗ ಚಂದ ಹೇಳ್ತಾರ ಅವ್ರು.
ನೀ ಬಾರಾನ ಎದೆಚಿ ಬಗ್ದೆನ ಕವಲಾಗಾನ. ನೀ ಬಾರಾನ ಎದೆಚಿ ಬಗ್ದೆನ ಕವಲಾಗಾನ. ನಿನ್ನ ಗಂಡ ನಂಜಿಕೆ ಬಾಳ ಐತಿ, ಅವನ್ ಮಾಡವ ನನ್ನ ಗಾನ.
ಹಿಂಗಂದ್ರೆ ಕಡ್ದು ಕಡ್ದು ಹಾಕ್ತಾರ ಹೊಳಿ ಬಾಯಿ.
ಅವನ ಗಂಡ ನಂಜಿಕೆ ಬಾಳ ಐತಿ, ಅವನ್ ಮಾಡವ ನನ್ನ ಗಾನ.
ಹಾ ಹಾ
ಅವ ಹಂಗೋ ಹೆಂಗೋ ಅನ್ನಾರ ಅವನ ತಳ ಸಾವಾನ.
ಹಾ ಹಾ ಹಿಂಗಂದ್ರೆ ತಗ ಚಂದ ಹೇಳ್ತಾರ ಅವ್ರು.
ಅವನು ಹಂಗೋ ಹೆಂಗೋ ಅನ್ನಾರ ಅವನ ತಳ ಸಾವಾನ. ಇಲ್ಲೇ ಕೊಟ್ಟನ ಮಂದಿ ಅಂತಿರ್ಬೇಕ ದೇವ್ ಬರ್ತೈತೆ ನಿಮಗಾನ. ಇಲ್ಲೇ ಕೊಟ್ಟರ ಮಂದಿ ಅಂತಿರ್ಬೇಕ ದೇವ್ ಬರ್ತೈತೆ ನಿಮಗಾನ.
ದೆವ್ವ ಬರ್ತೈತಿ.
ಓ
ಏನೇ ಗಂಗಾ, ನಿನ್ನ ಗಂಡನ ಅಂಜಿಕೆ ಭಾಳ ಹೇಳಕ್ ಹೋಗ್ಬೇಡ.
ಹೌದು
ಅವ ಹಂಗ ಹಿಂಗ ಅಂದ್ರ ಅವನು ಯಾರು ತಾಸವನ.
ಹೌದು.
ಇಲ್ಲಿ ಕುತ್ರ ಮೈದೆಲ್ಲ ಅಂತಿರ್ಬೇಕ, ಏನ ಸಂಗ್ಯಾ ಹುಚ್ಚ ಹಿಡಿದಿರ್ಬೇಕಂತ ಕಿಸಿಂದ.
ಹಾ ಹೌದ.
ಗಂಗಾ ನಿನ್ನ ಸಂಬಂಧ ಹುಚ್ಚಲ್ಲ, ಏನೆಲ್ಲ ಆಗೈತೆ.
ಹಾ ಹಾ ಹಾ
ಗಂಗಾ ಸುಮ್ಮ ಬಂದು ಎಲೆ ತಿಂದು ಹೋಗಂತಿದ್ರು ನೋಡ.
ಹೊಟ್ಟೆ ಇಟ್ಟಾದ್ರೂ ಬೇಕ ನಾವು.
ಗಂಗಾ ಬೇಕಾದಾರ ಬಿಟ್ಟು ಹೋಗವ ಅಲ್ಲ.
ನಾ ಯಾರು ತಿಳಿದಿ?
ನೀ ಗಂಗಾ ಅದಿ, ನಾ ಸಂಗ್ಯಾ ಅದನು.
ನನ್ನ ಮನ್ಯಾಗ ಎಂತವದಾನ ಸಂಗ ಹೇಳಿದ್ರು ಕೇಳಲ್ಲ.
ಬೇಕಾದವನು ಬಂದ್ರ ಬಂದ್ರ ಏನಂತ ಹೇಳ.
ಆ ನನಗಂಡ ಮುತ್ತಿನ ಚಂಡ ವೀರ ಅದಾನೋ ಪುಂಡ.
ಎಲ್ಲಿ ಎಲ್ಲಿ ಬೇಕಾದ
ನನಗಂಡ ಮುತ್ತಿನ ಚಂಡ ಮಣಿಯಾಗ ದಾನೋ ಪುಂಡ.
ನನ್ನ ಗಂಡ
ಏನ್ ಮಾಡ್ತಾರ ಮಾಡ್ಲೆ, ಏನ್ ಮಾಡ್ತಾರ ನೋಡಲ್ಲ, ಅದಕ್ಕೇನಾಕತೆ.
ನನ್ನ ಗಂಡ ನನ್ನ ಗಂಡ ನನ್ನ ಗಂಡ ನನ್ನ ಗಂಡ ನನ್ನ ಗಂಡ ಮುತ್ತಿನ ಚಂಡ ಹೀರಾದಾರೋ ಪುಣ್ಣ. ನನ್ನ ಗಂಡ ಮುತ್ತಿನ ಚಂಡ ಮಣಿಯಾಗ ದಾನೋ ಪುಣ್ಣ.
ನನಗಂಡ ಮುತ್ತಿನ ಚಂಡ ವೀರ ದಾನೋ ಪುಂಡ. ನನಗಂಡ ಮುತ್ತಿನ ಚಂಡ ಮಣಿಯಾಗ ದಾನೋ ಪುಂಡ.
ಬೇಕಾದ ಪುಣ್ಯ ನೋಡ.
ಗಂಡ ನನ್ನ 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 ಗಂಡ ಮುತ್ತಿನ ಚಂಡ ಮನೆಯಾಗದಾನೋ ಪುಂಡ. ನನ್ನ ಗಂಡ ಮುತ್ತಿನ ಚಂಡ ಹಿರಿಯದಾನೋ ಪುಂಡ.
ಈರ ಆದಾನ ಪುಂಡ ಕಡ್ದ ಹಾಕ್ಯಾನೋ ನಿನ್ನ.
ಹಿರಿಯದಾನ ಪುಂಡ ಕಡಲ ಹಾಕ್ಯಾನೋ ನಿನ್ನ.
ಈರ ಆದಾನ ಪುಂಡ ತಗದಾನೋ ನಿನ್ನ ಋಣ.
ಹಿರಿಯದಾನ ಪುಂಡ ಕಡಲ ಹಾಕ್ಯಾನೋ ನಿನ್ನ.
ಏನ್ ಮಾಡ್ತಾರ ಮಾಡ ಬಿಡುದ, ನೀನು ಮಾತಾಡುದಿಲ್ಲ, ಬೇಕಾದ್ ಮಾಡ್ಲವ.
ನನ್ನ ಗಂಡ ಮುತ್ತಿನ ಚಂಡ ಈರ ಆದಾನೋ ಪುಂಡ. ನನ್ನ ಗಂಡ ಮುತ್ತಿನ ಚಂಡ ಮನೆಯಾಗ ದಾನೋ.
ಆ ನನ್ನ ಗಂಡ
ನನಗೇನಾಗೈತಿ ನಿನ್ನ ಗಂಡ ಹಂಗಿದ್ರ?
ನನ್ನ ಗಂಡ ನನ್ನ ಗಂಡ ನನ್ನ ಗಂಡ ನನ್ನ ಗಂಡ ನನ್ನ ಗಂಡ ಮುತ್ತಿನ ಚಂಡ ಮನೆಯಾಗ ದಾನೋ ಪುಂಡ. ನನ್ನ ಗಂಡ ಮುತ್ತಿನ ಚಂಡ ಹಿರಿಯದಾನೋ
ಗಂಡ ಬಾವ ಮಾಯಾದನ ಕಡ್ದ ಹಾಕ್ಯಾರೋ ನಿನ್ನ.
ಗಂಡ ಬಾವ ಮಾಯಾದನ ಕಡಲ ಹಾಕ್ಯಾರ ನಿನ್ನ.
ಗಂಡ ಬಾವ ಮಾಯಾದನ ಕಡ್ದ ಹಾಕ್ಯಾರೋ ನಿನ್ನ.
ಗಂಡ ಬಾವ ಮಾಯಾದನ ಕಡಲ ಹಾಕ್ಯಾರ ನಿನ್ನ.
ಹಚ್ಚಬ್ಯಾಡ ಹೋಗೋ ಮಂಡ ಹಾಕ್ತೇನೋ ನಿನಗ ಚಿನ್ನ. ಹಚ್ಚಬ್ಯಾಡ ಹೋಗೋ ಮಂಡ ಹಾಕ್ತೇನೋ ನಿನಗ ತುನ.
ಆ ನನ್ನ ಗಂಡ ನನ್ನ ಗಂಡ ನನ್ನ ಗಂಡ ನನ್ನ ಗಂಡ ನನ್ನ ಗಂಡ ನನ್ನ ಗಂಡ ಮುತ್ತಿನ ಚಂಡ ಹೀರಾದಾನೋ ಪುಂಡ. ನನ್ನ ಗಂಡ ಮುತ್ತಿನ ಚಂಡ ಮನೆಯಾಗದಾನೋ ಪುಂಡ.
ಏನು ಸಂಘ ನನ್ನ ಗಂಡ ಭಾವ ಅಂದ್ರೆ ಪುಡಾರಂದ್ರ ಅವ್ರ ಏನ ಹೊಂಗಲ್ ಊರಾಗ ಕುಂಡ್ರಂದ್ರ ಅವ್ರ ಅವ್ರ ಹೆಸರು ಕೇಳಿ ಇಡೀ ಊರಾಗ ನಡ್ತೈತಿ.
ಹಾ ಹಾ ಹೌದು. ಹಾ ಹಾ ಇರ್ಬಹುದ. ಹೌದಾ?
ಅಂತವ್ರ ಮನ್ಯಾಗ ನೀ ಕಣ್ಣು ಹಾಕಿ ಅಂದ್ರ ನೋಡಿಲಿ ತೆಗಿಯಂಗಿಲ್ಲ, ತೆಗ್ದಾರ ಬಿಡಂಗಿಲ್ಲ.
ಹಾ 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 ಹಾ.
ನಿನ್ನ ಕೈಯ ಕಾಲ ಇಲ್ದಂಗ ಮಾಡ್ಯಾರು. ಮದುವೆ ಕಟ್ಕೊಂಡು ಬಳೆ ಮಾಡುವಂತ ನಾವು.
ಏನೇ ಗಂಗಾ, ಹುಟ್ಟಿದ ಮನುಷ್ಯ ಒಮ್ಮೆ ಹೋಗಾಕ ಬೇಕ.
ಹಾ ಹಾ
ಗಂಗಾ, ಕಡದ್ರ ಚಿಂತಿಲ್ಲ, ಬಡದ್ರ ಚಿಂತಿಲ್ಲ, ಗಂಗಾ ನಿನ್ನ ಬಿಟ್ಟು ಮಾತ್ರ ನಾ ಹೋಗೋದಿಲ್ಲ.
ಹಾ ಹಾ
ಮತ್ತಲ್ಲಿ ಹೇಳ್ತೀನಿ ಕೇಳ.
ಸಂಗ ಚಂದ ಹೇಳ್ತಾರ ರೀ.
ನೀವಲ್ಲಿ ನಮ್ಮ ಬದಿಯ ನೀ ಯಾವ ದೊಡ್ಡ ಗರತೇನ, ನೀವಲ್ಲಿ ನಮ್ಮ ಬಗ್ಗೆ ಹೇಳ ನೀ ಯಾವ ದೊಡ್ಡ ಗರತೇನ.
ಹಾ ಹಾ
ಹುಡುಗ ಬಾಯ್ ತರ್ದ ಹುಡುಗ ಬಾಯ್ ತರ್ದ ಕೇಳಿದ್ರ ಮುಗ ಮುರದ ಹೋಗತೇನ.
ಮೂಗ ಮೂರದ ಹೋಗತ್
ಹುಡುಗ ಬಾಯ್ ತರ್ದ ಹುಡುಗ ಬಾಯ್ ತರ್ದ ಕೇಳಿದ್ರ ಮುಗ ಮುರದ ಹೋಗತೇನ.
ಮೂಗ ಮೂರದ
ಸಂಗ ಚಂದ ಹೇಳ್ತಾರ ಅವರು.
ನಾಳೆ ಯಮದೂತ್ರ ಒಯ್ಯುವಾಗ ಏನ ಜವಾಬ ಕೊಡತೇನ. ನಾಳೆ ಯಮದೂತ್ರ ಒಯ್ಯುವಾಗ ಏನ ಜವಾಬ ಕೊಡತೇನ.
ಹಾ ಹಾ
ಈ ಮಂಡಲದೋಳು ಈ ಮಂಡಲದೋಳು ಗಂಡನ ಮೆಟ್ಟ ಚಾಪುರ್ ಶಂಕರ್ನ ಮೂರ್ತೇನ. ಏ ಮಂಡಲದೋಳು ಏ ಮಂಡಲದೋಳು ಗಂಡನ ಮೆಟ್ಟ ಚಾಪುರ್ ಶಂಕರ್ನ ಮೂರತೇನ.
ಸಂಗ ಚಂದ ಹೇಳ್ತಾರ ರೀ.
ಆತನ ದಯದಿಂದ ಕೇಳ್ತೀನ ನನ್ನ ಧ್ಯಾನತೇನ. ಆತನ ದಯದಿಂದ ಹೇಳ್ತೀನ ನನ್ನ ಧ್ಯಾನತೇನ.
ಹಾ ಹಾ ಸಂಗ ಚಂದ ಹೇಳ್ತಾರ ರೀ.
ಓ
ಏನೇ ಗಂಗಾ, ನಾ ಹೇಳ್ತೀನಿ ಅಂತೇನ?
ಹಾ ಸಂಗ ನಾ ಹೇಳ್ತಿದ್ದಿಲ್ಲ ತೇಶ್ ಹೇಳಂತಾರ ರೀ.
ಏನೇ ಗಂಗಾ, ಒಳ್ಳೆ ನೀ ದೊಡ್ಡ ಗೊತ್ತಲ್ಲ ಗಂಗಾ, ಈ ಶಾಪುರ್ ಶಂಕರನ ಪಾದ ಮುಟ್ಟ ಹಾನಿ ಮಾಡಿ ಹೇಳ್ತಾನ.
ಹಾ ಹಾ ಹೌದು. ಹೌದ್ರಿ.
ಗಂಗಾ ಒಲ್ಲೆ ಬೇಡ, ಸುಮ್ಮ ಬಾ ನನ್ನ ಜೋಡಿ ತಿಳಿತಾ ಇಲ್ಲಕ್ಕ ಗಂಗಾ ನೋಡಿ ಏನಾಕತಿ.
ಆ ಹಾ ಹಾ ಆ ಹಿಂಗಂದ್ರಿ ಸಂಗ ಹೇಳ್ತಾರೆ ಕೇಳ್ತಾರ ರೀ.
ಹಾ ಏನೇ ಗಂಗಾ ಹೇಳಂತ
ಆ ಸಂಗ ಹೇಳ್ತಾರೆ ಕೇಳ್ತಾರ ರೀ.
ಏನೇ ಗಂಗಾ ಹೇಳಂತ ಕ್ಯಾಗು.
ಆ ಜೀ ಹೋಗ ತಿರುಗಾಡಿ ಹೋಯ ಮಾನ, ಜೀ ಹೋಗ ತಿರುಗಾಡಿ ಹೋಯ ಮಾನ, ಕೆಡ್ಕಬೇಡ ಗಂಡುಳ ಬಾಲರಣ, ಓ ಕೆಡ್ಕಬೇಡ ಗಂಡುಳ ಬಾಲರಣ,
ಆ ಕೆಣಕಬೇಡು ಗಂಡುಳ ಬಾಲರನ, ಕೆಣಕಬೇಡ ಗಂಡುಳ ಬಾಲರನ, ಕೆಣಕಬೇಡು.
ಕೆಡ್ಕಬೇಡ ಗಂಡುಳ ಬಾಲರಣ, ಓ ಕೆಡ್ಕಬೇಡ ಗಂಡುಳ ಬಾಲರಣ.
ಆ ಕೆಣಕಬೇಡು ಗಂಡುಳ ಬಾಲರನ, ಕೆಣಕಬೇಡು ಗಂಡುಳ ಬಾಲರನ.
ಪಾಂಡ್ರಂಗ ಸುತ್ತ ತಿರುಪತಿ ಜಾಣ, ಪಾಂಡ್ರಂಗ ಸುತ್ತ ತಿರುಪತಿ ಜಾಣ, ಮನಸ್ಸಿಟ್ಟ ಕೀಚಕ ಕೊಟ್ಟ ಪ್ರಾಣ, ಓ ಮನಸ್ಸಿಟ್ಟ ಕೀಚಕ ಕೊಟ್ಟ ಪ್ರಾಣ,
ಆ ಮನಸ್ಸಿಟ್ಟ ಕೀಚಕ ಕೊಟ್ಟ ಪ್ರಾಣ, ಮನಸ್ಸಿಟ್ಟ ಕೀಚಕ ಕೊಟ್ಟ ಪ್ರಾಣ.
ಆ ಮನಸ್ಸಿಟ್ಟ ಕೀಚಕ ಕೊಟ್ಟ ಪ್ರಾಣ, ಓ ಮನಸ್ಸಿಟ್ಟ ಕೀಚಕ ಕೊಟ್ಟ ಪ್ರಾಣ.
ಆ ಮನಸ್ಸಿಟ್ಟ ಕೀಚಕ ಕೊಟ್ಟ ಪ್ರಾಣ, ಮನಸ್ಸಿಟ್ಟ ಕೀಚಕ ಕೊಟ್ಟ ಪ್ರಾಣ.
ಅವರಂತೆ ಅದಿಯ ಹೋಗ ನೀನ, ಅವರಂಗ ಅದಿಯ ಹೋಗ ನೀನ, ಹೆಂಡತಿಗೆ ತಂದೆಯೋರಂಡಿ ತಾನ, ಓ ಹೆಂಡತಿಗೆ ತಂದೆಯೋರಂಡಿ ತಾನ.
ಆ ಹೆಂಡತಿಗೆ ತಂದೆಯವರಂಡಿ ತಾನ, ಹೆಂಡತಿಗೆ ತಂದೆಯವರಂಡಿ ತಾನ.